ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಾನು ರೇಖಾ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ಬೇಸಿಗೆ ಕಾಲಕ್ಕೆ ಮಾಡೋ ಅಂಥ ಒಂದು ರಾಗಿ ಗಂಜಿ ಪುಡಿನ ತೋರಿಸ್ತಾ ಇದ್ದೀನಿ. ಈ ರಾಗಿ ಗಂಜಿ ಪುಡಿನ ನೀವು ಬೇಸಿಗೆ ಕಾಲದಲ್ಲಿ ಮಾಡಿಟ್ಕೊಂಡು ಇದರಿಂದ ಗಂಜಿ ಕುಡಿದ್ರೆ ನಿಮಗೆ ದೇಹ ಕೂಡ ತಂಪಾಗಿರುತ್ತೆ, ಜೊತೆಗೆ ಮೂಳೆಗಳು ಕೂಡ ಬಲಿಷ್ಠವಾಗುತ್ತೆ ಅಂತ ಒಂದು ಗಂಜಿ ಪೌಡ್ರ್ ಇದು. ಇದು ಮಕ್ಕಳಿಗಾಗಲಿ ದೊಡ್ಡವ್ರಿಗಾಗಲಿ ಮತ್ತು ವಯಸ್ಸಾದವರು, ಗರ್ಭಿಣಿ ಹೆಣ್ಮಕ್ಳು ಯಾರು ಬೇಕಾದರೂ ತಗೋಬೋದು. ಭಾಳ ಪೌಷ್ಟಿಕ ಆಹಾರ ಇದು. ಬನ್ನಿ ಈ ವಿಡಿಯೋನ ಶುರು ಮಾಡೋದಕ್ಕಿಂತ ಮುಂಚೆ ನೋಡಿ ಸ್ನೇಹಿತರೆ, ನನಗೆ ಭಾಳಷ್ಟು ದಿನದಿಂದ ಕಾಯ್ತಾ ಇದ್ದಂಥ ಗೂಗಲ್ ಆ್ಯಡ್ಸೆನ್ಸ್ ಪಿನ್ ಇವತ್ತು ಬಂದಿದೆ ನನಗೆ. Thank you so much ಎಲ್ರಿಗೂ. ಯಾಕೆಂದರೆ ನೀವೆಲ್ಲರೂ ಇಲ್ಲಿವರೆಗೂ ಕರ್ಕೊಂಡು ಬಂದಿದ್ದೀರ. ಇನ್ನೂ ಇದರಲ್ಲಿ ದುಡ್ಡು ತೊಗೊಳ್ಳೋ ಅಷ್ಟು ನಾನು ಡಾಲರ್ನ ಕಂಪ್ಲೀಟ್ ಮಾಡಿಲ್ಲ. ಆದರೆ ಗೊತ್ತಿಲ್ಲ, ಭಗವಂತನ ಆಶೀರ್ವಾದ, ನಿಮ್ಗಳ ಪ್ರೀತಿ ಸಹಕಾರ ಎಷ್ಟು ಬೇಗ ಆಗುತ್ತೆ ಅಂತ ಗೊತ್ತಿಲ್ಲ. ಕಾಯ್ತಾ ಇದ್ದೀನಿ ನಾನು ಕೂಡ. ಇನ್ನು ಮುಂದೆ ನಾನು ಕೂಡ ಯೂಟ್ಯೂಬಲ್ಲಿ ದುಡ್ಡು ತಗೊಳ್ಳೋ ಅಂಥ ಒಂದು ಒಳ್ಳೆ ದಿನ ಬಂತು. ಸ್ನೇಹಿತರೆ, ಈ ವಿಡಿಯೋನ ಶುರು ಮಾಡೋಣ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಬನ್ನಿ ಈ ವಿಡಿಯೋನ ಶುರು ಮಾಡೋಣ. ಮೊದಲಿಗೆ ನಾನಿಲ್ಲಿ ರಾಗಿ ತಗೊಂಡಿದ್ದೀನಿ. ನಾನು ಯಾವ್ಯಾವ ಪದಾರ್ಥನ ಎಷ್ಟೆಷ್ಟು ತಗೊಂಡಿದ್ದೀನಿ ಅಂತ ಹೇಳ್ತಾ ಹೋಗ್ತೀನಿ. ಇಲ್ಲಿ ನಾನು ಒಂದು ಮೂರ್ನಾಲ್ಕು ದಿನ ಮುಂಚೆನೇ ರಾಗಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ನೋಡಿ, ಇಲ್ಲಿ ನಾನು ಚೆನ್ನಾಗಿ ರಾಗಿನ ತೊಳೆದು ನೆನೆಸಿ, ಇಡೀ ರಾತ್ರಿ ನೆನೆಸಿ ಅದನ್ನು ಮೊಳಕೆ ಬರೆಸ್ಕೊಂಡಿದ್ದೀನಿ. ಈ ಥರ ಮೊಳಕೆ ಬರೆಸ್ಕೊಳ್ಳೋದು ಭಾಳ ಒಳ್ಳೆಯದು ಆರೋಗ್ಯಕ್ಕೆ. ಆದರೆ ತುಂಬ ಜಾಸ್ತಿನೂ ಮೊಳಕೆ ಬರೋದು ಬೇಡ. ತುಂಬ ಉದ್ದುದ್ದವಾದಂಥ ಮೊಳಕೆ ಬಂದುಬಿಟ್ರೆ ಏನು ಗೊತ್ತಾ, ಕೆಲವೊಮ್ಮೆ ಅದು ಒಣಗಲ್ಲ ಸರಿಯಾಗಿ, ಹಿಟ್ಟು ಮುಗ್ಗು ಬರುತ್ತೆ. ಹಂಗಾಗಿ ನೀವು ಮೊಳಕೆ ಬರ್ಸ್ಕೋಬೇಕು ಅಂದರೆ ಕುರುಮೊಳಕೆ ಬರ್ಸ್ಕೊಳ್ಳಿ. ಇಷ್ಟಿಷ್ಟೇ ಸಣ್ಣ ಸಣ್ಣದಾಗಿ ಕುರುಮೊಳಕೆ ಬರುತ್ತಲ್ವ, ಅಷ್ಟೇ ಸಾಕು. ನೋಡಿ, ಅದ್ರ ಜೊತೆ ನಾನು ಗೋಧಿನೂ ತೊಗೊಂಡಿದ್ದೆ. ಗೋಧಿನೂ ಕೂಡ ಚೆನ್ನಾಗಿ ತೊಳೆದು ನೆನೆಸಿ ಇದನ್ನು ಕೂಡ ಮೊಳಕೆ ಕಟ್ಕೊಂಡಿದ್ದೆ. ಸ್ವಲ್ಪ ಮಿಲೆಟ್ ಇತ್ತು ನನ್ನ ಹತ್ರ, ನವಣೆ, ಇದನ್ನು ಕೂಡ ಮೊಳಕೆ ಕಟ್ಕೊಂಡಿದ್ದೀನಿ. ನಾನು ತೊಗೊಂಡಂಥ ಎಲ್ಲ ಪದಾರ್ಥನೂ ಚೆನ್ನಾಗಿ ನೋಡಿ ಒಣಗಿಸಿ ಕೂಡ ಇಟ್ಕೊಂಡಿದ್ದೀನಿ. ಒಂದು ಮೂರ್ನಾಲ್ಕು ದಿನ ಒಣಗಿಸಿ ಇಟ್ಕೊಂಡಿರೋ ಅಂಥದ್ದಿದು. ಚೆನ್ನಾಗಿ ಒಣಗಿತ್ತು. ರಾಗಿ ಆಗಿರ್ಬೋದು, ಗೋಧಿ ಆಗಿರ್ಬೋದು, ನಾವು ಯಾವ ಪದಾರ್ಥನ ನೆನೆಸಿದ್ದೀವಿ ಅದೆಲ್ಲ ಚೆನ್ನಾಗಿ ಒಣಗಿಸ್ಕೊಳ್ಳೋದು ತುಂಬ ಮುಖ್ಯ. ಇಲ್ಲಿ ಎರಡು ಥರದ ಗೋಧಿ ಬಳಸಿದ್ದೀನಿ. ನಾನು ತೊಗೊಂಡಿರೋವಂಥ ಪದಾರ್ಥ ಮತ್ತು ಅದನ್ನು ತೊಗೊಂಡಿರೋವಂಥ ಕ್ವಾಂಟಿಟಿ ಎಷ್ಟೆಷ್ಟು ತೊಗೊಂಡಿದ್ದೀನಿ ಅಂತ ನಾನು ಹೇಳ್ತಾ ಹೋಗ್ತೀನಿ ಸ್ನೇಹಿತರೆ. ನಾನು ಭಾಳಷ್ಟು ಪದಾರ್ಥನ ಈ ಗಂಜಿಗೆ ಬಳಸಿರೋದ್ರಿಂದ ಸ್ನೇಹಿತರೆ, ನಾನು ಎಲ್ಲದನ್ನು ಹುರ್ಕೊಂಡು ತೋರಿಸಿದ್ರೆ ನಿಮಗೆ ವಿಡಿಯೋ ಲೆಂತಿ ಆಗುತ್ತೆ ಅಂತ ಅನಿಸುತ್ತೆ, ನಿಮಗೂ ಕೂಡ ಬೋರೇ ಆಗುತ್ತೆ. ಅದಕ್ಕೋಸ್ಕರ ನಾನೇನು ಮಾಡಿದ್ದೀನಿ, ಫಸ್ಟು ಎಲ್ಲದನ್ನು ಹುರ್ಕೊಂಡು ನಾನು ತೊಗೊಂಡಿರೋಂಥ ಎಲ್ಲ ಪದಾರ್ಥನೂ ಹುರಿದು ಸಪ್ರೇಟ್ ಸಪ್ರೇಟಾಗಿ ಇಟ್ಕೊಂಡು ನಿಮಗೆ ತೋರಿಸೋವಂಥ ಕೆಲಸನ ಮಾಡಿದ್ದೀನಿ. ದಯವಿಟ್ಟು ಯಾರು ಕೂಡ ಬೇಜಾರು ಮಾಡ್ಕೋಬೇಡಿ. ನೋಡಿ, ನಾನೆಲ್ಲ ಮೆಜರ್ಮೆಂಟು ಕರೆಕ್ಟಾಗಿ ಹೇಳಬೇಕು, ಹಂಗಾಗಿ ನಾನು ಹುರ್ಕೊಂಡು ನಾನು ಕರೆಕ್ಟಾಗಿ ಹೇಳೋಕ್ಕಾಗಲ್ಲ ಒಂದೊಂದು ಸಲ. ಅದಕ್ಕೋಸ್ಕರ ನಾನು ತಗೊಂಡಿರೋಂಥ ಎಲ್ಲ ಐಟಮ್ಗಳನ್ನು ಹುರ್ಕೊಂಬಿಡ್ತೀನಿ ಫಸ್ಟು. ಎಲ್ಲ ಹುರಿದು ಸೈಡಲ್ಲಿ ಇಟ್ಕೊಂಡು ನಿಮಗೆ ಹೇಳ್ತಾ ಹೋಗ್ತೀನಿ ಯಾವ್ಯಾವ ಪದಾರ್ಥನ ಎಷ್ಟೆಷ್ಟು ಹಾಕ್ತಾಯಿದ್ದೀನಿ ಇಲ್ಲಿ ಅಂತ.
ನೋಡಿ ಸ್ನೇಹಿತರೆ, ನಾನು ಎಲ್ಲ ಪದಾರ್ಥಗಳನ್ನು ಹುರ್ಕೊಂಡಿದ್ದೀನಿ. ನಾನು ತೊಗೊಂಡಿರೋ ಎಲ್ಲ ಐಟಮ್ನು ಹುರ್ಕೋಬೇಕು, ಕ್ಲೀನಾಗಿ ಕಮ್ಮಿ ಉರಿನಲ್ಲಿ ಹುರ್ಕೋಬೇಕಾಗುತ್ತೆ. ಹಂಗಾಗಿ ನಾನಿವಾಗ ಎಲ್ಲ ಹುರಿದು ಹಣಿ ಮಾಡಿ ಎಲ್ಲ ಸಪ್ರೇಟ್ ಸಪ್ರೇಟಾಗಿ ಇಟ್ಕೊಂಡಿದ್ದೀನಿ. ಯಾಕೆಂದರೆ ನಾನು ಹೇಳುವಾಗ ಮಿಸ್ಟೇಕ್ ಮಾಡಬಾರ್ದು ಅಂತ, ನಿಮಗೂ ಕೂಡ ಕೇಳಿಸ್ಕೊಂಡ್ರೆ ಏನು ಹೇಳಿದ್ರು ಇವರು ಅಂತ ಅನ್ನಿಸ್ಬಾರ್ದು. ಅದಕ್ಕೋಸ್ಕರ ನಾನಿಲ್ಲಿ ಎಲ್ಲ ಪದಾರ್ಥನೂ ಹುರಿದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಅರ್ವ ಬಾಯಿನ ಪಾತ್ರೆ ತೊಗೊಂಡಿದ್ದೀನಿ ನಾನಿಲ್ಲಿ. ಇದಕ್ಕೆ ನಾನು ಎರಡು ಕೆ ಜಿ ಆಗುವಷ್ಟು ರಾಗಿನ ತೊಗೊಂಡಿದ್ದೆ. ಎರಡು ಕೆ ಜಿ ರಾಗಿ ಚೆನ್ನಾಗಿ ಹುರಿದು ಹಾಕ್ತಾ ಇರೋವಂಥದ್ದು. ಇಲ್ಲಿ ಅರ್ಧ ಕೆ ಜಿ ನಾರ್ಮಲ್ ಗೋಧಿ, ಕಾಲು ಕೆ ಜಿ ಜವೆ ಗೋಧಿ ತೊಗೊಂಡಿದ್ದೀನಿ. ಟೋಟಲಾಗಿ ಮುಕ್ಕಾಲು ಕೆ ಜಿ ಗೋಧಿ ಇದೆ. ಇದನ್ನು ಹುರಿದಿದ್ದೀನಿ ಚೆನ್ನಾಗಿ. ಕಾಲು ಕೆ ಜಿ ಅಕ್ಕಿ ಹಾಕ್ತಾಯಿದ್ದೀನಿ ನಾನು, ಟೂ ಫಿಫ್ಟಿ ಗ್ರಾಮ್. ನೀವು ಯಾವ ಅಕ್ಕಿನಾದರೂ ಬಳಸಿ, ಸೊಸೈಟಿ, ಸೋನಾ ಮಸೂರಿ ಯಾವುದಾದ್ರೂ ಬಳಸಿ. ಅರ್ಧ ಕೆ ಜಿ ಆಗುವಷ್ಟು ಬಾರ್ಲೆ ತೊಗೊಂಡಿದ್ದೀನಿ. ಬಾರ್ಲಕ್ಕಿ ಗೊತ್ತಲ್ಲ, ಅದನ್ನು ತೊಗೊಂಡಿದ್ದೀನಿ. ದೇಹಕ್ಕೆ ತುಂಬಾ ತಂಪು, ಬೇಸಿಗೆ ಕಾಲದಲ್ಲಿ ಬಳಸಬೇಕು ಇದನ್ನು. ನವಣೆ ತೊಗೊಂಡಿದ್ದೀನಿ ನೂರೈವತ್ತು ಗ್ರಾಮ್ ಆಗುವಷ್ಟು. ಕಾಲು ಕೆ ಜಿ ಕಡಲೆ ಬೀಜ ಹಾಕ್ತಾಯಿದ್ದೀನಿ. ಕಾಲು ಕೆ ಜಿ ಕಡಲೆಕಾಳು, ಕಾಲು ಕೆ ಜಿ ಆಗುವಷ್ಟು ಹೆಸರು ಕಾಳು ಎಲ್ಲ ಹುರಿದಿರೋ ಅಂಥದ್ದು. ಇನ್ನೂರು ಗ್ರಾಮ್ ಆಗುವಷ್ಟು ಅಗಸೆ ಬೀಜ, ಇನ್ನೂರು ಗ್ರಾಮ್ ಆಗುವಷ್ಟು ಪಂಪ್ಕಿನ್ ಸೀಡ್ಸ್ ಅಂದರೆ ಕುಂಬಳಕಾಯಿ ಬೀಜ, ಇನ್ನೂರು ಗ್ರಾಮ್ ಆಗುವಷ್ಟು ಚಿಯಾ ಸೀಡ್ಸ್ನ ಹಾಕ್ತಾಯಿದ್ದೀನಿ. ಐವತ್ತು ಗ್ರಾಮ್ ಆಗುವಷ್ಟು ಜೀರಿಗೆ. ಇಲ್ಲಿ ಒಂದು ಇಡೀ ಆಗುವಷ್ಟು ಸೂರ್ಯಕಾಂತಿ ಬೀಜ ಇತ್ತು, ಅದನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಎರಡು ಚಮಚ ಆಗುವಷ್ಟು ಮೆಂತ್ಯ ಕಾಳು, ಎರಡು ಚಮಚ ಆಗುವಷ್ಟು ಕಾಳುಮೆಣಸು, ಒಂದು ಹದಿನೈದರಿಂದ ಇಪ್ಪತ್ತು ಏಲಕ್ಕಿ ಕಾಯಿ ಹಾಕ್ತಾಯಿದ್ದೀನಿ, ಪರಿಮಳ ಚೆನ್ನಾಗಿರುತ್ತೆ ಅಂತ. ಇನ್ನೂರು ಗ್ರಾಮ್ ಆಗುವಷ್ಟು ಗೋಡಂಬಿ, ಇನ್ನೂರು ಗ್ರಾಮ್ ಆಗುವಷ್ಟು ಬಾದಾಮಿ. ಇವೆರಡೂ ನಿಮಗೆ ಆಪ್ಷನಲ್ಲಿ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು, ತೊಂದರೆ ಇಲ್ಲ. ಆದರೆ ಮಕ್ಕಳು ಇವೆಲ್ಲ ನೆನೆಸಿ ಕೊಟ್ಟರೆ ತಿನ್ನಲ್ಲಲ್ಲ ಇವಾಗ, ಹಂಗಾಗಿ ನಾವು ಮಕ್ಕಳು ಕೂಡ ಇದನ್ನು ಗಂಜಿನ ಕೊಡ್ತೀವಿ. ದೊಡ್ಡವ್ರಿಗೆ, ವಯಸ್ಸಾದವ್ರಿಗೆ ಯಾರು ಬೇಕಾದರೂ ಈ ಗಂಜಿನ ಕುಡಿಬೋದು. ಹಂಗಾಗಿ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಮಿಷಿನಿಗೆ ತೊಗೊಂಡೋಗಿನೇ ಪುಡಿ ಮಾಡಿಸ್ಕೋಬೇಕಾಗತ್ತೆ. ಸ್ನೇಹಿತರೆ, ಬೆಳಗ್ಗೆ ನೀವು ತಿಂಡಿ ಮಾಡೋಕ್ಕೆ ಟೈಮ್ ಇಲ್ಲ ಅಂತ ಅನ್ನೋರು ಇದರ ಈ ಥರ ಪುಡಿನ ಮಾಡಿಟ್ಕೊಂಡು ಒಂದೊಂದು ಲೋಟ ನೀವು ಕಾಫಿ ಟೀ ಬದಲಿಗೆ ನೀವು ಇದನ್ನು ಒಂದೊಂದು ಲೋಟ ಕುಡಿತಾ ಬನ್ನಿ. ನಿಮ್ಮ ಸ್ಕಿನ್ ಎಷ್ಟು ಚೆನ್ನಾಗಾಗುತ್ತೆ ಮತ್ತು ಏರ್ ಎಷ್ಟು ಚೆನ್ನಾಗಾಗುತ್ತೆ, ತಲೆ ಕೂದಲು ತುಂಬಾ ಚೆನ್ನಾಗಾಗುತ್ತೆ ಇದನ್ನು ಕುಡಿಯೋದ್ರಿಂದ.
ಇದಕ್ಕೆ ಹಾಕಿರೋ ಅಂಥ ಐಟಮ್ ಎಲ್ಲ ಏನೇನಿದೆ ನೋಡಿ, ಇದೆಲ್ಲ ನಮಗೆ ಡಾಕ್ಟ್ರುಗಳೇ ಹೇಳ್ತಾರೆ. ಬಾದಾಮಿ ತಿನ್ನಿ, ತಲೆ ಕೂದಲು ತುಂಬ ಚೆನ್ನಾಗಾಗುತ್ತೆ ಅಂತೆಲ್ಲ ಹೇಳ್ತಾರೆ. ತುಂಬ ಈ ಚಿಯಾ ಸೀಡ್ಸ್, ಅಗಸೆ ಬೀಜ ಇದೆಲ್ಲ ಭಾಳ ಒಳ್ಳೆಯದು ಆರೋಗ್ಯಕ್ಕೆ. ಹಂಗಾಗಿ ಇದಿಷ್ಟು ಪದಾರ್ಥನ ಹಾಕಿ ನಾನು ಈ ಪೌಡ್ರನ್ನ ಮಾಡ್ತಾಯಿದ್ದೀನಿ. ಇದನ್ನು ಮಿಷಿನಿಗೆ ತೊಗೊಂಡೋಗಿ ಪುಡಿ ಮಾಡಿಸ್ಕೊಂಬರೋ ಅಂಥದ್ದು. ದಿನನಿತ್ಯ ನಮ್ಮ ಮನೇಲಿ ಬ್ರೇಕ್ಫಾಸ್ಟ್ ಅಂದರೆ ಇದೇನೇ, ಕಾಫಿ ಟೀ ಅಂತೂ ನಾವು ಕುಡಿಯೋದಿಲ್ಲ, ಇದನ್ನೇ ನಾವು ಕುಡಿಯೋ ಅಂಥದ್ದು. ಈಗ ಪುಡಿನ ಮಾಡಿಸಿದ್ದಾಯಿತು ನೋಡಿ, ಪುಡಿ ಇಷ್ಟು ಬಂದಿದೆ. ಈಗ ಇದನ್ನೆಲ್ಲ ಸ್ವಲ್ಪ ತಣ್ಣಗಾಗಬೇಕು, ತುಂಬ ಬಿಸಿ ಇದೆ, ಮಿಷಿನಿಂದ ಇವಾಗ ತಾನೇ ತೊಗೊಂಬಂದಿದ್ದೀನಿ. ಇದು ತುಂಬ ಬಿಸಿ ಇದೆ, ಇವಾಗ ಇದನ್ನು ಪ್ಯಾಕ್ ಮಾಡೋಕ್ಕಾಗಲ್ಲ. ನಾನು ಇದನ್ನು ಸೇಲ್ ಕೂಡ ಮಾಡ್ತೀನಿ, ನನ್ನ ಮನೆಗೂ ಕೂಡ ನಾವು ಉಪಯೋಗಿಸ್ತೀವಿ, ಇನ್ನು ಸೇಲ್ ಕೂಡ ಮಾಡ್ತೀನಿ. ಭಾಳಷ್ಟು ಜನ ಆರ್ಡ್ರ್ ಕೊಟ್ಟಿದ್ದಾರೆ ನನಗೆ. ಹಂಗಾಗಿನೇ ನಾಲ್ಕೈದು ದಿನದಿಂದ ನಾನು ವೀಡಿಯೋ ಅಪ್ಲೋಡ್ ಮಾಡೋಕ್ಕಾಗಿಲ್ಲ, ನನಗೆ ಭಾಳ ಕೆಲಸ ಇತ್ತು ಅಂತ ಆ ವಿಡಿಯೋ ಎಡಿಟಿಂಗ್ ಮಾಡೋಕ್ಕಾಗಿರಲಿಲ್ಲ. ಇವಾಗ ಇದಕ್ಕೆ ಪ್ಯಾಕೇಜಿಂಗ್ ಕೂಡ ಎಲ್ಲ ಮೆಟೀರಿಯಲ್ನು ಇಟ್ಕೊಂಡಿದ್ದೀನಿ, ಪ್ಯಾಕಿಂಗ್ ಮಾಡಿ ಕಳಿಸ್ಬೇಕು ಅವ್ರಿಗೆ. ನಾನು ಇದರಲ್ಲಿ ಗಂಜಿ ಕೂಡ ಮಾಡ್ತೀನಿ, ಗಂಜಿ ಕೂಡ ಮಾಡಿ ತೋರಿಸ್ತೀನಿ. ಮಜ್ಜಿಗೆನ ಬಳಸ್ತೀನಿ ಗಂಜಿ ಮಾಡಲಿಕ್ಕೆ. ನೀವು ವೆಯ್ಟ್ ಲಾಸ್ ಮಾಡೋ ಅಂಥವ್ರು ಯಾರಾದರೂ ಇದ್ದರೆ ದಯಮಾಡಿ ಸಕ್ಕರೆ, ಕಲ್ಸಕ್ಕರೆ, ಬೆಲ್ಲ ಇದೇನು ಬಳಸದೆ ಮಜ್ಜಿಗೆಯಲ್ಲಿ ಅಂದರೆ ಉಪ್ಪು ಹಾಕಿ ಗಂಜಿನ ಮಾಡಿಕೊಂಡು ಮಜ್ಜಿಗೆಯಲ್ಲಿ ಕುಡಿದು ನೋಡಿ, ಮಜ್ಜಿಗೆ ಹಾಕ್ಕೊಂಡು ಕುಡಿದು ನೋಡಿ, ತುಂಬ ಚೆನ್ನಾಗಿ ವೆಯ್ಟ್ ಲಾಸ್ ಆಗ್ತೀರಾ ನೀವು. ನಾನು ಆಗಿದ್ದೀನಿ ವೆಯ್ಟ್ ಲಾಸ್ ಕೂಡ, ಅದಕ್ಕೆ ಹೇಳ್ತಾ ಇದ್ದೀನಿ. ನಾನು ಇಬ್ರಿಗಾಗೋಷ್ಟು ಗಂಜಿನ ಮಾಡ್ಕೊತಾ ಇದ್ದೀನಿ. ಬರೀ ಎರಡೇ ಎರಡು ಚಮಚ ಸಾಕು ರೀ, ಜಾಸ್ತಿ ಬೇಡ. ತೆಳುವಾಗೆ ಮಾಡ್ಕೊಳ್ಳಿ ಈ ಗಂಜಿನ, ತುಂಬ ಚೆನ್ನಾಗಿರುತ್ತೆ ಮಜ್ಜಿಗೆ ಹಾಕ್ಕೊಂಡು ಕುಡಿಯೋದಕ್ಕೆ. ಇದಕ್ಕೆ ನಾನು ನೀರು ಹಾಕಿ ಹಿಟ್ಟನ್ನ ನೆನೆಸ್ತಾ ಇದ್ದೀನಿ ಸ್ವಲ್ಪ. ನಿಮಗೇನಾದರೂ ಟೈಮ್ ಇತ್ತು ಅಂದರೆ ಇಡೀ ರಾತ್ರಿ ನೆನೆಸಿ ಬಿಟ್ಬಿಡಿ, ಅದು ಕೂಡ ತುಂಬ ಒಳ್ಳೆಯದು, ತುಂಬ ಚೆನ್ನಾಗಿರುತ್ತೆ. ಆದರೆ ನನ್ನ ಹತ್ರ ಟೈಮ್ ಇರಲಿಲ್ಲ, ಹಂಗಾಗಿ ನಾನು ಒಂದು ಗಂಟೆ ಬಿಟ್ಟಿದ್ದೆ ಅಷ್ಟೇ, ಜಾಸ್ತಿ ಹೊತ್ತೇನು ಬೇಡ ಅಂತ. ನಮಗೆ ಮಧ್ಯಾಹ್ನದ ಊಟ ಏನಾದರೂ ಬೇರೆ ಮಾಡ್ಕೊತೀವಿ, ಆದರೆ ಬೆಳಗಿನ ಬ್ರೇಕ್ಫಾಸ್ಟ್ ಮಾತ್ರ ನಮಗಿದೆ ಗಂಜಿನೇ ಇರುತ್ತೆ. ತುಂಬ ಒಳ್ಳೆಯದು ಇದು ಆರೋಗ್ಯಕ್ಕೆ. ಈಗ ಚೆನ್ನಾಗಿ ಹಿಟ್ಟು ನೆಂದಿತ್ತು ಇದು, ಒಂದು ಗಂಟೆ ಆಗ ಅಷ್ಟು ಟೈಮಲ್ಲಿ ಬಿಟ್ಟಿದ್ದೆ ನಾನು. ಈಗ ಇದಕ್ಕೆ ನಾವು ಎಷ್ಟು ಬೇಕೋ ಅಷ್ಟು ನೀರನ್ನ ಬೆರೆಸ್ಕೊಂಡು ಇದನ್ನು ಅಣಿ ಮಾಡಿಕೊಂಡು ಒಲೆ ಮೇಲಿಟ್ಟು ಬೇಯಿಸ್ಕೊಂಡು ಗಂಜಿ ಮಾಡ್ಕೋಬೇಕಾಗುತ್ತೆ ಮೊದಲಿಗೆ. ಹಿಟ್ಟು ಚೆನ್ನಾಗಿ ನೆಂದರೆ ಇದು ಒಂದು ಒಳ್ಳೆ ಹುಳಿ ಬರುತ್ತಲ್ವ, ಪರ್ಮೆಂಟೇಷನ್ ಅಂತಾರಲ್ವ, ಆ ಥರ ಚೆನ್ನಾಗಾಗುತ್ತೆ ಇದು, ಭಾಳ ಒಳ್ಳೆಯದು ಆರೋಗ್ಯಕ್ಕೆ. ನನ್ನ ಹತ್ರ ಡಾಕ್ಟ್ರುಗಳು ಕೂಡ ಈ ಪುಡಿನ ತಗೊತಾ ಇದ್ದಾರೆ ಸ್ನೇಹಿತರೆ, ಗೊತ್ತಾ? ಕೆ ಜಿ ಕೆ ಜಿಗಟ್ಟಲೆ ನನಗೆ ಈ ಪುಡಿನ ತಗೊತಾ ಇದ್ದಾರೆ. ಹಂಗಾಗಿ ನೀವು ಮನೆಯಲ್ಲೇ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಎಷ್ಟು ಬೇಕೋ ಅಷ್ಟು ನೀರು, ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಈಗ ಗಂಜಿನ ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ, ಗಂಜಿ ರೆಡಿ ಆಯಿತು ಇದು.
ಇದೆಲ್ಲ ಸ್ವಲ್ಪ ತಣ್ಣಗಾಗಲಿ, ಬಿಸಿ ಇರುವಾಗಲೇ ಮಜ್ಜಿಗೆ ಹಾಕಲ್ಲ. ಈಗ ಚೆನ್ನಾಗಿ ಗಂಜಿ ರೆಡಿ ಆಯಿತು. ಇದಕ್ಕೆ ನಾನು ಗಟ್ಟಿ ಮೊಸರನ್ನ ಕಡ್ದ್ಬಿಟ್ಟು ಹಾಕ್ತೀನಿ. ನೀರು ಹಾಕ್ತಾಯಿಲ್ಲ ಮೊಸರಿಗೆ, ಯಾಕೆಂದರೆ ಗಂಜಿ ನಮಗೆ ತೆಳುವಾಗಿರಬೇಕು ಅಂತೇಳಿ ಗಂಜಿಗೆ ತಕ್ಕಾಗಿ ನಾನು ಮೊಸರನ್ನ ಕಡ್ದು ಹಾಕ್ಕೊತಾ ಇದ್ದೀನಿ. ನೋಡಿ, ಸಾಕಿಷ್ಟಿದ್ರೆ ಇದನ್ನು ನಾವು ಇಬ್ಬರು ಬ್ರೇಕ್ಫಾಸ್ಟ್ಗೆ ತಗೊತಾ ಇದ್ದೀವಿ. ಬರೀ ಎರಡು ಚಮಚ ಪುಡೀಲಿ ಇಬ್ಬರಿಗೆ ಬ್ರೇಕ್ಫಾಸ್ಟ್ ಆಗುತ್ತೆ. ನಾವು ಇದಕ್ಕೆ ಯಾವುದೇ ರೀತಿ ಕೆಮಿಕಲ್ ಹಾಕಿಲ್ಲ, ಆರ್ಟಿಫಿಷಿಯಲ್ ಫ್ಲೇವರ್ ಹಾಕಿಲ್ಲ, ಯಾವುದೇ ರೀತಿ ಪ್ರಿಸರ್ವೇಟಿವ್ ಹಾಕಿಲ್ಲ, ಶುಗರ್ ಇಲ್ಲ, ಏನಿಲ್ಲ. ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಸ್ನೇಹಿತರೆ. ನನ್ನ ಹತ್ರ ಡಾಕ್ಟ್ರುಗಳು ಕೂಡ ಇದನ್ನು ಕೆ ಜಿ ಕೆ ಜಿಗಟ್ಟಲೆ ತಗೊಂಡೋಗ್ತಾರೆ. ನೀವು ಆರಾಮಾಗಿ ಮನೇಲಿ ಮಾಡ್ಕೊಳ್ಳಿ, ಭಾಳ ಕಡಿಮೆ ಖರ್ಚಲ್ಲಿ ಮನೇಲಿ ಮಾಡ್ಕೊಳ್ಳಿ. ಸ್ವಲ್ಪ ಸ್ವಲ್ಪ ಒಂದೊಂದು ಕೆ ಜಿಗಟ್ಟಲೆ ಮಾಡ್ಕೊಳ್ಳಿ. ಅಂದರೆ ಎಲ್ಲ ಪದಾರ್ಥನೂ ಹಾಕಿ ಒಂದು ಕೆ ಜಿ ಆಗಬೇಕು, ಅಷ್ಟಷ್ಟು ಮಾಡಿಕೊಂಡು ನೀವು ಉಪಯೋಗಿಸಿ, ಭಾಳ ಒಳ್ಳೆಯದು ಆರೋಗ್ಯಕ್ಕಿದು. ಈ ವಿಡಿಯೋ ಹೇಗನ್ನಿಸ್ತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಮತ್ತೆ ಸಿಗ್ತೀನಿ. ಮತ್ತೆ ಭಾಳಷ್ಟು ಪೌಡ್ರುಗಳು ಮಾಡೋದಿದೆ, ಹಂಗಾಗಿ ಮತ್ತೆ ಸಿಗ್ತೀನಿ. ಎಲ್ರಿಗೂ ನಮಸ್ಕಾರ. Thank you so much video ನೋಡಿದ್ದಕ್ಕೆ.